ಮಡಿಕೇರಿ ನಗರಸಭಾ ಕಲಾಪಗಳಲ್ಲಿ ನಡೆಯುತ್ತಿರುವ ಬಹುತೇಕ ಚರ್ಚೆಗಳ ಹಿಂದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಸ್ವಹಿತಾಸಕ್ತಿ ಅಡಗಿದೆಯೇ? ಬುಧವಾರದ ಸಭೆಯು ಈ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಚರ್ಚೆಯಾದ ಬಹುತೇಕ ಎಲ್ಲಾ ವಿಷಯಗಳಲ್ಲೂ ಪರೋಕ್ಷವಾಗಿ ಒಬ್ಬೊಬ್ಬರ ನೆರಳು ಎದ್ದು ಕಾಣುತ್ತಿತ್ತು. ರಾಜಾಸೀಟ್ ವಾಹನ ನಿಲುಗಡೆಯ ಗುತ್ತಿಗೆ ವಿವಾದ ಪೊಲೀಸ್ ಠಾಣೆಯ ಮೆಟ್ಟಿಲೇರಿಯೂ ಆಗಿದೆ. ಈ ಬಗ್ಗೆ ಸಭೆಯಲ್ಲೂ ವಾದ ಪ್ರತಿವಾದಗಳು ನಡೆದಿವೆ. ದುಪ್ಪಟ್ಟು ದರ ವಸೂಲಿ, ನಿಬಂಧನೆಗಳ ಉಲ್ಲಂಘನೆ ಎಂಬಿತ್ಯಾದಿ ಆರೋಪಗಳನ್ನು ಕೆಲವು ಸದಸ್ಯರು ಮಾಡಿದರು. ಆದರೆ ಕಳೆದ ಸಾಲಿನಲ್ಲಿ ಅವರ ಆಪ್ತರೇ ಇದೇ ಗುತ್ತಿಗೆ ವಹಿಸಿಕೊಂಡಿದ್ದರು ಎಂಬುದು ಸುಳ್ಳಲ್ಲ. ಇನ್ನು ಮಿನಿ ವಿಧಾನಸೌಧ ಮುಂದಿನ ಮಳಿಗೆಗಳ ತೆರವು ಪ್ರಕರಣ ಸಭೆಯಲ್ಲಿ ಕಾವೇರಿತ್ತು. ನೇರವಾಗಿ ಚರ್ಚೆಯಲ್ಲಿ ಪಾಲ್ಗೊಂಡ ಸದಸ್ಯ ಅರುಣ್ ಶೆಟ್ಟಿ ತೆರವಾಗದೆ ಉಳಿದ ಮಳಿಗೆಗಳ ಪರವಾಗಿ ಮಾತನಾಡಿದರು. ತಮ್ಮ ಸಂಬಂಧಿಕರ ಮಳಿಗೆಗಳೂ ಇವೆ ಎಂದು ಒಪ್ಪಿಕೊಂಡರು. ಎಲ್ಲರಿಗೂ ಕಾನೂನು ಒಂದೇ ಎಂದು ಬಿಜೆಪಿ ಸದಸ್ಯರೇ ಅರುಣ್ ಶೆಟ್ಟಿ ವಿರುದ್ಧ ಗುಡುಗಿದರು. ನಿಮ್ಮ ನಾಟಕ ಗೊತ್ತಿದೆ ಎಂದು ಎಸ್ಡಿಪಿಐ ಸದಸ್ಯ ಬಶೀರ್ ವ್ಯಂಗ್ಯವಾಡಿದ್ದರು. ಈ ವ್ಯಂಗ್ಯದ ಹಿಂದೆ ಯಾವ ಅರ್ಥವಿದೆ? ಮಾರುಕಟ್ಟೆಯಲ್ಲಿ ಎರಡು ಮಳಿಗೆಗಳಿಗೆ ಒಂದೇ ಲೈಸೆನ್ಸ್ ನೀಡಿರುವ ಪ್ರಕರಣದಲ್ಲಿ ಸಿಬ್ಬಂದಿಗಳ ಪಾತ್ರ ಎದ್ದು ಕಂಡಿದೆ. ವರ್ಷಗಳಿಂದಲೂ ಅಲ್ಲಿ ಎರಡು ಮಳಿಗೆ ಇರುವುದು ನೀರಿನಷ್ಟೇ ಸತ್ಯ. ಆದರೆ ಸದಸ್ಯರಿಗೆ ಅಥವಾ ಅಧಿಕಾರಿಗಳಿಗೆ ಇದು ಕಾಣಲಿಲ್ಲವೇ? ಸಿಬ್ಬಂದಿಯ ಕರ್ತವ್ಯ ಲೋಪದ ವಿರುದ್ಧ ಸಾಲು ಸಾಲು ಆರೋಪಗಳನ್ನು ಮಾಡಿದ ಸದಸ್ಯರೇ ಈವರೆಗೆ ಮೌನವಾಗಿದ್ದುದು ಯಾಕೆ? ಸಭೆಯಲ್ಲಿ ಚರ್ಚೆಗೆ ಬಂದ ಪ್ರಮುಖ ವಿಚಾರವೆಂದರೆ ಗಾಂಧಿ ಮೈದಾನದ ಎದುರಿನ ಬೃಹತ್ ಕಟ್ಟಡದ ಲೈಸೆನ್ಸ್ ನವೀಕರಣ. ಒಂದು ದಶಕದಿಂದಲೂ ಸ್ವಲ್ಪ ಸ್ವಲ್ಪವೇ ಕಾಮಗಾರಿ ನಡೆಯುತ್ತಿರುವ ಈ ಕಟ್ಟಡದ ವಿರುದ್ಧ ನಗರಸಭೆಯಲ್ಲಿ ಚರ್ಚೆಯಾಗದ ಕಲಾಪಗಳಿಲ್ಲ. ಇದು ಕೆಲವರಿಗೆ ಹಾಲು ಕೊಡುವ ಹಸು ಎಂದು ಹಿಂದೆ ರಾಜೇಶ್ ಯಲ್ಲಪ್ಪ ಆರೋಪಿಸಿದ್ದರು. ಈ ಸಭೆಯಲ್ಲೂ ಒಂದು ಹೆಜ್ಜೆ ಮುಂದೆ ಹೋದ ಎಸ್ಡಿಪಿಐನ ಬಶೀರ್, ಇದು ಹಾಲು ಕೊಡುವ ಕಾಮಧೇನು ಎಂದರು. ಈ ಹಿಂದೆ ನಿಯಮಗಳ ಉಲ್ಲಂಘನೆಯಾಗಿದೆ ಎಂಬ ಆರೋಪ ಬಂದಾಗ ಸ್ವತಃ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಸ್ಥಳ ಪರಿಶೀಲಿಸಿ ಕಾಮಗಾರಿ ಸ್ಥಗಿತಗೊಳಿಸಲು ಸೂಚಿಸಿದ್ದರು. ಲೈಸೆನ್ಸ್ ನವೀಕರಿಸದಂತೆ ಸರ್ವ ಸದಸ್ಯರು ತಾಕೀತು ಮಾಡಿದ್ದರು. ಆದರೆ ತೆರೆಮರೆಯಲ್ಲೇ ಇದೀಗ ಲೈಸೆನ್ಸ್ ನವೀಕರಣವಾಗಿದೆ. ಈ ಬಗ್ಗೆ ಸಭೆಯಲ್ಲಿ ಕೋಲಾಹಲವಾಗುತ್ತಿದ್ದಾಗ ಕೌನ್ಸಿಲರ್ ಒಬ್ಬರು ಮೊಬೈಲ್ ಮೂಲಕ ಚಿತ್ರೀಕರಣ ಮಾಡುತ್ತಿದ್ದರು. ಈ ಲೈವ್ ಯಾರಿಗಾಗಿ ಎಂಬ ಪ್ರಶ್ನೆಯೂ ಉದ್ಭವಿಸಿದೆ. ಸಭೆಯ ಆರಂಭದಲ್ಲೇ ಈ ಬಗ್ಗೆ ಮನ್ಸೂರ್ ಗದ್ದಲವೆಬ್ಬಿಸಿ ಅರ್ಧ ಗಂಟೆ ಕಾಲ ದಾಖಲೆಗಾಗಿ ಒತ್ತಾಯಿಸಿದ್ದರು. ನಗರದೆಲ್ಲೆಡೆ ಬೀದಿ ದೀಪಗಳ ನಿರ್ವಹಣೆಗೆ ನೀಡಲಾಗಿರುವ ಗುತ್ತಿಗೆ ಗಬ್ಬೆದ್ದು ಹೋಗಿರುವುದು ಸತ್ಯ. ಆಯಕಟ್ಟಿನ ರಸ್ತೆಗಳಲ್ಲಿ ಬೆಳಕಿಲ್ಲದೆ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗುತ್ತಿಗೆ ವಹಿಸಿಕೊಂಡಿರುವವರು ದೂರದ ಮೈಸೂರಿನವರು. ಬೀದಿ ದೀಪಗಳ ನಿರ್ವಹಣೆಗೆ ಮಾಸಿಕ ಲಕ್ಷಾಂತರ ರೂಪಾಯಿ ನೀಡಲಾಗುತ್ತಿದೆ. ಆದರೆ ಮಡಿಕೇರಿ ಕಗ್ಗತ್ತಲಲ್ಲಿ ಮುಳುಗಿದೆ. ವರ್ಷದಿಂದಲೂ ಇರುವ ಸಮಸ್ಯೆ ಸಭೆಯಲ್ಲಿ ಚರ್ಚೆಗೆ ಮಾತ್ರ ಸೀಮಿತವಾಗುತ್ತಿರುವುದು ಏಕೆ? ನಗರದಲ್ಲಿ ರಾಜಾರೋಷವಾಗಿ ಎದ್ದು ನಿಂತಿರುವ ಟೆಂಪರರಿ ಶೆಡ್ಗಳ ವಿರುದ್ಧ ನಗರಸಭೆ ಅಸಹಾಯಕವಾಗಿ ನಿಂತಿದೆ. ನಿಯಮ ಪ್ರಕಾರ ಇಂತಹ ಶೆಡ್ಗಳಿಗೆ ಅವಕಾಶವಿಲ್ಲ ಎಂದು ಅಧಿಕಾರಿಗಳೇ ಹೇಳುತ್ತಾರೆ. ಆದರೆ ಕೆಲವರು ಪ್ರಭಾವ ಬಳಸಿ ಶೆಡ್ಗಳನ್ನು ನಿರ್ಮಿಸಿಕೊಂಡು ಕಾನೂನನ್ನು ಗಾಳಿಗೆ ತೂರುತ್ತಲೇ ಇದ್ದಾರೆ. ಈ ಎಲ್ಲ ಅಂಶಗಳು ಕೇವಲ ಉದಾಹರಣೆ ಮಾತ್ರ. ನಗರಸಭೆಯು ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡಬೇಕೋ, ಚುನಾಯಿತರು ಮತ್ತು ಅಧಿಕಾರಿಗಳ ಸ್ವಾರ್ಥಕ್ಕೆ ಕೆಲಸ ಮಾಡಬೇಕೋ ಎಂಬ ಸಂಶಯ ಪ್ರತಿ ಸಭೆಯಲ್ಲೂ ಕಾಡುತ್ತಲೇ ಇದೆ. ಎದ್ದಿರುವ ಗಂಭೀರ ಸಮಸ್ಯೆಗಳಿಗೆ ಜನರೇ ಪರಿಹಾರ ಕಂಡುಕೊಳ್ಳಬೇಕಿದೆ.